Hi friends, welcome to S V N channel. ಇವತ್ತಿನ ವೀಡಿಯೋದಲ್ಲಿ ಒಂದು ಹೇರ್ ಆಯಿಲ್ ಮಾಡೋದು ನೋಡೋಣ. ಒಂದು ನೆಲ್ಲಿಕಾಯಿ, ಕರಿಬೇವು ಸೊಪ್ಪು, ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಟೆ ತೊಗೊಂಡು ಬಾಣಲೆ ಇಟ್ಟು ಅದ್ರ ಮೇಲೆ ಬಾಣಲೆಗೆ ಕಟ್ ಮಾಡಿಕೊಂಡಿರೋ ನೆಲ್ಲಿಕಾಯಿ ಹಾಕ್ಕೊತ ಇದ್ದೀನಿ. ಒಂದು ನಾಲ್ಕರಿಂದ ಐದು ನೆಲ್ಲಿಕಾಯಿ, ಒಂದು ಹತ್ತು ಎಸಳು ಕರಿಬೇವು, ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಬಿಟ್ಟು ಅದೇ ಬಾಣಲೆಯಲ್ಲಿ ಹಾಕ್ಬಿಟ್ಟು ಡೈರೆಕ್ಟಾಗಿ ನಿಧಾನಕ್ಕೆ ಕ್ರಷ್ ಮಾಡ್ತಾಯಿದ್ದೀನಿ ನಾನು. ಮಿಕ್ಸಿಲಿ ಮಿಕ್ಸಿ ಮಾಡ್ಕೊಂಬಿಟ್ರೆ ಅದು ರಸ ಎಲ್ಲ ಬಿಟ್ಟು ಮಿಕ್ಸಿ ಜಾರ್ಗೆ ಹತ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಾಣಲೆಯಲ್ಲಿ ನಿಧಾನಕ್ಕೆ ಕ್ರಷ್ ಮಾಡ್ಕೊತಾ ಇದ್ದೀನಿ. ಕ್ರಷ್ ಮಾಡಿಕೊಂಡು ಸ್ಟವ್ ಆನ್ ಮಾಡಿ, ತುಂಬ ಸಣ್ಣ ಆಗ್ಬೇಕಂತ ಏನಿಲ್ಲ, ಅದು ಮೀಡಿಯಮಾಗಿ ಸ್ವಲ್ಪ ಕ್ರಷ್ ಆದರೂ ಸಾಕು. ಆಮೇಲೆ ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು ಸ್ಟಾರ್ಟಿಂಗಲ್ಲಿ. ಅದು ಕುದಿ ಸ್ಟಾರ್ಟ್ ಆದ ನಂತರ ಸಿಮ್ಮಲ್ಲೇ ಬೇಯಿಸ್ಬೇಕು. ಇದನ್ನು ಸಿಮ್ಮಲ್ಲಿ ಬೇಯಿಸಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಬೇಯಿಸ್ಬೇಕು. ತುಂಬ ಕಪ್ಪಾಗೋವರೆಗೂ ಬೇಯಿಸಬಾರ್ದು, ಆಯಿಲು ಸೀದೋಗಿರೋ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಮೀಡಿಯ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ಬೇಯಿಸ್ಬೇಕು ಅಷ್ಟೇ. ಬೇಯ್ದ ನಂತರ ತಣ್ಣಗಾಗೋದಕ್ಕೆ ಬಿಡ್ಬೇಕು ಇದನ್ನು. ನೋಡಿ, ಇಷ್ಟ ಆಗಿದೆ. ಇಷ್ಟಾದ ನಂತರ ಸಾಕಿದು. ಇಷ್ಟಿದ್ರೆ ಸ್ಟವ್ ಆಫ್ ಮಾಡಿಕೊಂಡು ಕೂಲ್ ಆಗೋಕೆ ಬಿಡಬೇಕು. ತಣ್ಣಗಾದ ನಂತರ ಒಂದು ಪಾತ್ರೆ ತೊಗೊಂಬಿಟ್ಟು ಸ್ಟ್ರೈನರಿಂದ ಸೋಸ್ಕೋಬೇಕು. ಸ್ಟ್ರೈನರಿಂದ ಸೋಸ್ಕೊಂಬಿಟ್ಟು ನಂತರ ಒಂದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಇದು ಒಂದು ತಿಂಗಳು ಅಥವಾ ಎರಡು ತಿಂಗಳವರೆಗೂ ಈ ಬಳಸ್ಬೋದು ಮಾಡಿಟ್ಕೊಂಡಿರೋ ಆಯಿಲನ್ನು. ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಬಿಟ್ಟು ನೀವು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಬಟ್ಲಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ಹಚ್ಕೊಂಡ್ರೆ ಒಳ್ಳೆಯದು, ಇಲ್ಲ ಹಾಗೇನೂ ಹಚ್ಕೋಬೋದು. ಬಿಸಿ ಮಾಡಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಚ್ಕೊಂಡು ಒನ್ ಅವರಿಂದ ಒಂದು ಎರಡು ಅವರ್ವರೆಗೂ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡ್ಕೋಬೇಕು. ಏರೆಲ್ಲ ಹೆಲ್ದಿಯಾಗಿರುತ್ತೆ. ತುಂಬ ವೀಕ್ ಆಗಿರೋ ಏರು ತುಂಬ ಹೆಲ್ದಿಯಾಗಿ ಕಾಣಿಸುತ್ತೆ. ಇದನ್ನ ಹಚ್ಕೊಂಡ್ಬಿಟ್ರೆ ಕೈ ಫೀಲಾಗಿ ಗೊತ್ತಾಗುತ್ತೆ ಫಸ್ಟು ಅಟೆಂಪ್ಟಲ್ಲೇ. ಮಾಡಿ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ. Bye friends, thank you for watching.